ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಟಕ್ಸ್ ಮ್ಯಾಥ್ ಟೂಲ್ನ ಲಾಂಚ್ ಮಾಡೋದು ಹೇಗೆ ಮತ್ತು ಟಕ್ಸ್ ಮ್ಯಾಥ್ ಟೂಲಲ್ಲಿ ಇರುವಂತಹ ಕೆಟಗರೀಸ್ ಒಳಗಡೆ ಯಾವ ರೀತಿ ಆಟಗಳಿವೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಟಕ್ಸ್ ಮ್ಯಾಥ್ ಟೂಲಲ್ಲಿ ಪ್ಲೇ ಅಲೋನ್ ಕೆಟಗರಿ ಇದೆಯಲ್ವಾ, ಆ ಕೆಟಗರಿಯಲ್ಲಿ ಬರುವಂತಹ math command training academy section ಒಳಗಡೆ ಇರುವಂತಹ number typing, addition, subtraction, multiplication ಈ ಥರ ಕೆಲವು ಆಟಗಳನ್ನು ಆಡೋದು ಹೇಗೆ ಅನ್ನೋದನ್ನ ಕಲ್ತ್ಕೊಳ್ಳೋಣ. ಆಟಗಳನ್ನು ಆಡೋದಕ್ಕೆ ಮೇನ್ ಮೆನ್ಯೂನಲ್ಲಿ ಪ್ಲೇ ಅಲೋನ್ ಅಂತಿದೆಯಲ್ವಾ ಕೆಟಗರಿ, ಇಲ್ಲಿ ಕ್ಲಿಕ್ ಮಾಡಬೇಕು. ನಂತರ ಮ್ಯಾಥ್ ಕಮಾಂಡ್ ಟ್ರೈನಿಂಗ್ ಅಕಾಡೆಮಿ ಅಂತ ಕಾಣಿಸ್ತಿದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದರೆ ಈ ಥರ ಆಟಗಳು ಕಾಣಿಸುತ್ತೆ. ನಾವು ಇವಾಗ ನಂಬರ್ ಟೈಪಿಂಗ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಇಲ್ಲಿ ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಆಟ ಓಪನ್ ಆಗುತ್ತೆ. ಈ ಆಟದಲ್ಲಿ ಈ ಥರ ಸಂಖ್ಯೆಗಳು ಕೆಳಗಡೆ ಬೀಳ್ತಾ ಇರತ್ವೆ. ಈ ಸಂಖ್ಯೆಗಳು ಕೆಳಗಡೆ ಇಲ್ಲಿ ಪೆಂಗ್ವಿನ್ಸ್ದು ಮನೆಗಳಿದೆಯಲ್ವಾ, ಇವುಗಳಿಗೆ ಇಗ್ಲೂಸ್ ಅಂತ ಕರಿತೀವಿ. ಅಲ್ಲಿಗೆ ಬೀಳೋದಕ್ಕೂ ಮುಂಚೆ ನಾವು ಆ ಸಂಖ್ಯೆಗಳನ್ನ ಕೀಬೋರ್ಡಲ್ಲಿ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಇಲ್ಲಿ ಸೊನ್ನೆ ಬರ್ತಾ ಇದೆ ಅಲ್ವಾ, ಇಲ್ಲೂ ಸೊನ್ನೆ ಬರ್ತಾ ಇದೆ ನೋಡಿ. ಇವಾಗ ನಾನು ಕೀಬೋರ್ಡಲ್ಲಿ ಸೊನ್ನೆ ಟೈಪ್ ಮಾಡಿದ್ರೆ ಆ ಸಂಖ್ಯೆ ಇಲ್ಲಿ ಕಾಣಿಸುತ್ತೆ. ನಂತರ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಹಾಗೇನೆ ಇಲ್ಲಿ ಬರುವಂತಹ ಸಂಖ್ಯೆಗಳನ್ನೆಲ್ಲ ಕೆಳಗಡೆ ಬೀಳೋದಕ್ಕೂ ಮುಂಚೆ ನಾವು ಕೀಬೋರ್ಡಲ್ಲಿ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಒಂಬತ್ತು ಅಂತ ಬರ್ತಾ ಇದೆ ಅಲ್ವಾ, ನೋಡಿ ಇಲ್ಲಿ ಕಾಣಿಸುತ್ತೆ ನಾವು ಟೈಪ್ ಮಾಡಿದ ಸಂಖ್ಯೆಗಳು. ಎಂಟರ್ ಕೀ ಪ್ರೆಸ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ಪ್ರೈಮರಿ ಸ್ಕೂಲ್ ಮಕ್ಕಳು ನಂಬರ್ಸ್ ಅನ್ನ ರೆಕಗ್ನೈಸ್ ಮಾಡೋದು ಅಂದ್ರೆ ಗುರುತಿಸೋದನ್ನ ಕಲ್ತ್ಕೋಬಹುದು. ಹಾಗೇನೆ ಕೀಬೋರ್ಡ್ ಅಲ್ಲಿ ನಂಬರ್ ಕೀಸ್ ಎಲ್ಲೆಲ್ಲಿ ಇದೆ ಅನ್ನೋದನ್ನ ಕೂಡ ಕಲ್ತ್ಕೋಬಹುದು. ಕ್ಲೋಸ್ ಮಾಡಬೇಕು ಅಂದ್ರೆ ಇಲ್ಲಿ ಕ್ಲೋಸ್ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡ್ಬೋದು ಅಥವಾ ನೀವು ಎಸ್ಕೇಪ್ ಕೀನ ಪ್ರೆಸ್ ಮಾಡ್ಬೋದು. ಇವಾಗ ಅಡಿಷನ್ ಸಮ್ಸ್ ಟು ಟ್ವೆಂಟಿ ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡಿದ್ಮೇಲೆ ಹೀಗೆ ಆಟ ಓಪನ್ ಆಗುತ್ತೆ. ಈ ಆಟದಲ್ಲಿ ಒಂದರಿಂದ ಇಪ್ಪತ್ತರ ತನಕ ಸಂಖ್ಯೆಗಳಿರುತ್ತಲ್ವಾ, ಆ ಸಂಖ್ಯೆಗಳಿಗೆ ಸಂಬಂಧಪಟ್ಟ ಸಂಕಲನ ಲೆಕ್ಕಗಳು ಬರುತ್ತೆ ನೋಡಿ. ಇಲ್ಲಿ ಎಂಟು ಪ್ಲಸ್ ಒಂಬತ್ತು is equal to question mark ಇದೆಯಲ್ವಾ, ಈ ಸಂಖ್ಯೆಗಳನ್ನ ಕೂಡಿ ನಾವು ಉತ್ತರನ ಟೈಪ್ ಮಾಡಬೇಕು ಕೀಬೋರ್ಡ್ ಅಲ್ಲಿ. ಎಂಟಕ್ಕೆ ಒಂಬತ್ತನ್ನ ಕೂಡಿದ್ರೆ ಹದಿನೇಳಲ್ವಾ, ಹದಿನೇಳು ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಹಾಗೇನೆ ಎರಡಕ್ಕೆ ಆರನ್ನ ಕೂಡಿದ್ರೆ ಎಂಟಲ್ವಾ, ಎಂಟು ಅಂತ ಟೈಪ್ ಮಾಡಬೇಕು. ಈ ತರ ಇಲ್ಲಿ ಬರೋ ಸಂಖ್ಯೆಗಳನ್ನೆಲ್ಲ ನೀವು ಕೆಳಗಡೆ ಬೀಳೋದಕ್ಕೂ ಮುಂಚೆ ಕೀಬೋರ್ಡ್ ಅಲ್ಲಿ ಉತ್ತರನ ಟೈಪ್ ಮಾಡಬೇಕು. ಅವುಗಳನ್ನ ಕೂಡಿದ್ಮೇಲೆ ಈ ಆಟ ಆಡೋದ್ರ ಮೂಲಕ ನೀವು ಕೂಡೋ ಲೆಕ್ಕ ಅಥವಾ ಸಂಕಲನ ಲೆಕ್ಕನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮಾಡಿ ಕಲ್ತ್ಕೋಬಹುದು. ಕ್ಲೋಸ್ ಮಾಡೋಣ. ನಂತರ ನಾವು ಇಲ್ಲಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಿನ ಆಟಗಳು ಕಾಣಿಸುತ್ತಲ್ವಾ. ಇವಾಗ ಅಡಿಷನ್ ಮಿಸ್ಸಿಂಗ್ ನಂಬರ್ಸ್ ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ನೋಡೋಣ. ಈ ಆಟದಲ್ಲಿ ಈ ತರ ಒಂದು ಸಂಖ್ಯೆ ಇರುತ್ತೆ. ಆ ಸಂಖ್ಯೆಗೆ ಯಾವ ಸಂಖ್ಯೆನ ಕೂಡಿದ್ರೆ ಇಷ್ಟು ಉತ್ತರ ಬರಬೇಕು ಅಂತ ನಾವು ಕಂಡುಹಿಡಿಬೇಕು. ಇಲ್ಲಿ ಐದಿದೆ ಅಲ್ವಾ, ಐದಕ್ಕೆ ಎಷ್ಟನ್ನ ಕೂಡಿದ್ರೆ ಎಂಟಾಗುತ್ತೆ, ಮೂರನ್ನ ಅಲ್ವಾ. ಸೊ ಮೂರು ಅಂತ ನಾನು ಕೀಬೋರ್ಡಲ್ಲಿ ಟೈಪ್ ಮಾಡ್ತೀನಿ ನೋಡಿ. ಹಾಗೇನೆ ಹನ್ನೆರಡು ಆಗ್ಬೇಕು ಅಂದ್ರೆ ಎರಡಕ್ಕೆ ನಾವು ಯಾವ ಸಂಖ್ಯೆನ ಹಾಕ್ಬೇಕು? ಹತ್ತು ಅಲ್ವಾ? ಹತ್ತು ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡ್ತೀನಿ. ಈ ಆಟ ಆಡೋದ್ರ ಮೂಲಕ ನೀವು ಸಂಕಲನ ಲೆಕ್ಕ ಮಾಡೋದನ್ನ ಪರ್ಫೆಕ್ಟ್ ಆಗಿ ಕಲ್ತ್ಕೋಬಹುದು. ನಿಮ್ಮ ಯೋಚನಾ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಯಾವ ಸಂಖ್ಯೆಗೆ ಎಷ್ಟನ್ನ ಕೂಡಿದ್ರೆ ಸರಿಯಾದ ಉತ್ತರ ಬರುತ್ತೆ ಅಂತ ಯೋಚನೆ ಮಾಡಿ ಕಲ್ತ್ಕೋಬಹುದು. ಕ್ಲೋಸ್ ಮಾಡೋಣ ಇವಾಗ. ಪ್ರತಿ ಆಟದಲ್ಲೂ ಸ್ಕೋರ್ ಇರತ್ತೆ. ನೀವು ಕರೆಕ್ಟ್ ಆಗಿ ಉತ್ತರ ಟೈಪ್ ಮಾಡಿದ್ರೆ ಸ್ಕೋರ್ ಜಾಸ್ತಿ ಆಗುತ್ತೆ. ಇಲ್ಲಿ ಏಳು ಪ್ಲಸ್ ಮೂರು ಅಂತ ಇದೆಯಲ್ವಾ, ಕೂಡಿದ್ರೆ ಹತ್ತು. ನೋಡಿ ಈ ತರ ಸ್ಕೋರ್ ಜಾಸ್ತಿ ಆಗುತ್ತೆ. ನಂತರ ಹದಿನೆಂಟು ಅಂತ ಟೈಪ್ ಮಾಡಿದ್ರೆ ನೋಡಿ ಹೀಗೆ ಸ್ಕೋರ್ ಜಾಸ್ತಿ ಆಗುತ್ತೆ. ನಂತರ ಇಲ್ಲಿ ಸಬ್ಟ್ರಾಕ್ಷನ್ ಟೂ ಡಿಜಿಟ್ ನಂಬರ್ಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಟ ಆಡೋದು ಹೇಗೆ ಅಂತ ನೋಡೋಣ. ಸಬ್ಟ್ರಾಕ್ಷನ್ ಅಂದ್ರೆ ವ್ಯವಕಲನ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಟೂ ಡಿಜಿಟ್ಸ್ ಅಂದ್ರೆ ಎರಡು ಅಂಕಿಯ ಸಂಖ್ಯೆಗಳು ಅಂತ. ಈ ಆಟದಲ್ಲಿ ಹೀಗೆ ಎರಡು ಅಂಕಿಗಳಿರೋ ಸಂಖ್ಯೆಗಳಿಗೆ ಸಂಬಂಧಪಟ್ಟ ವ್ಯವಕಲನ ಲೆಕ್ಕಗಳು ಬರ್ತಾ ಇರತ್ತೆ. ನಾವು ಮೊದಲನೇ ಸಂಖ್ಯೆಯಿಂದ ಎರಡನೇ ಸಂಖ್ಯೆನ ಕಳೆದು ಉತ್ತರನ ಕೀಬೋರ್ಡ್ ಅಲ್ಲಿ ಟೈಪ್ ಮಾಡಬೇಕು. ಇಪ್ಪತ್ತರಲ್ಲಿ ಹನ್ನೆರಡು ಹೋದ್ರೆ ಎಂಟು ಉಳ್ಕೊಳ್ಳುತ್ತಲ್ವಾ, ಎಂಟು ಅಂತ ಟೈಪ್ ಮಾಡಬೇಕು. ನಂತರ ಇಪ್ಪತ್ತರಲ್ಲಿ ಹದಿನೇಳು ಹೋದ್ರೆ ಮೂರು ಉಳ್ಕೊಳ್ಳುತ್ತಲ್ವಾ, ಮೂರು ಅಂತ ಟೈಪ್ ಮಾಡಿ ಕೀಬೋರ್ಡ್ ಅಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಈ ಆಟ ಆಡೋದ್ರ ಮೂಲಕ ನಾವು ವ್ಯವಕಲನ ಲೆಕ್ಕನ ವೇಗವಾಗಿ ಮಾಡೋದನ್ನ ಕಲ್ತ್ಕೋಬಹುದು ಪ್ರಾಕ್ಟೀಸ್ ಮಾಡಿ ಮಾಡಿ ಈ ಆಟದ ಮೂಲಕ. ನಂತರ ನಾವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಮಲ್ಟಿಪ್ಲಿಕೇಶನ್ ಝೀರೋ ಟು ತ್ರೀ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಟ ಆಡೋಣ. ನಿಮ್ಗೆ ಗುಣಾಕಾರ ಲೆಕ್ಕ ಮಾಡೋದೆಲ್ಲ ಮೂರು ಅಥವಾ ನಾಲ್ಕನೇ ತರಗತಿನಲ್ಲೇ ಕಲ್ತಿರ್ತೀರಾ. ನೋಡಿ ಇಲ್ಲಿ ಮೊದಲನೇ ಸಂಖ್ಯೆನ ಎರಡನೇ ಸಂಖ್ಯೆ ಜೊತೆ ಗುಣಿಸಿ ಉತ್ತರನ ಕೀಬೋರ್ಡಲ್ಲಿ ಟೈಪ್ ಮಾಡಬೇಕು. ಒಂದನ್ನ ಒಂದರ ಜೊತೆ ಗುಣಿಸಿದ್ರೆ ಉತ್ತರ ಒಂದೇ ಅಲ್ವಾ, ಒಂದು ಅಂತ ಟೈಪ್ ಮಾಡಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ನಂತರ ಮೂರನ್ನ ಮೂರರ ಜೊತೆ ಗುಣಿಸಿದ್ರೆ ಒಂಬತ್ತಲ್ವಾ, ಒಂಬತ್ತು ಅಂತ ಟೈಪ್ ಮಾಡಬೇಕು. ಈ ಆಟ ಆಡೋದಕ್ಕೆ ನಿಮ್ಗೆ ಸ್ವಲ್ಪ ಮಗ್ಗಿ ಎಲ್ಲ ಚೆನ್ನಾಗಿ ಬಂದ್ರೆ ಸಹಾಯ ಆಗುತ್ತೆ. ಈ ಆಟ ಆಡ್ತಾ ಆಡ್ತಾ ನೀವು ಮಗ್ಗಿನ ಕೂಡ ಕಲ್ತ್ಕೋಬಹುದು. ಕ್ಲೋಸ್ ಮಾಡೋಣ ಇವಾಗ. ನಂತರ ಇಲ್ಲಿ ಕ್ಲಿಕ್ ಮಾಡಿದ್ರೆ ಮುಂದಿನ ಆಟಗಳು ಕಾಣಿಸುತ್ತಲ್ವಾ, ಇಲ್ಲಿ ಮಲ್ಟಿಪಲ್ಸ್ ಆಫ್ ಫೈವ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಈ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಮಲ್ಟಿಪಲ್ಸ್ ಅಂದ್ರೆ ಕನ್ನಡದಲ್ಲಿ ಗುಣಕಗಳು ಅಂತ ಕರಿತೀವಿ. ಐದರ ಗುಣಕಗಳು ಬರುತ್ತೆ ಇಲ್ಲಿ. ನೀವು ಐದನೇ ಮಗ್ಗಿ ಗೊತ್ತಿದ್ರೆ ಈ ಆಟನ ತುಂಬಾ ಸುಲಭವಾಗಿ ಆಡ್ಬೋದು. ಐದು ಎಂಟ್ಲ ಎಷ್ಟು, ನಲ್ವತ್ತಲ್ವಾ, ನಲ್ವತ್ತು ಅಂತ ಟೈಪ್ ಮಾಡಿ ಕೀಬೋರ್ಡಲ್ಲಿ ಎಂಟರ್ ಕೀ ಪ್ರೆಸ್ ಮಾಡಬೇಕು. ಹಾಗೇನೆ ಐದಾರ್ಲ ಮೂವತ್ತು. ಈ ರೀತಿ ಈ ಆಟ ಆಡೋದ್ರ ಮೂಲಕ ನೀವು ಮಗ್ಗಿನ ಕೂಡ ಚೆನ್ನಾಗಿ ನೆನಪಲ್ಲಿ ಇಟ್ಕೋಬೋದು. ಆಟ ಆಡ್ತಾ ಆಡ್ತಾ ಪ್ರಾಕ್ಟೀಸ್ ಮಾಡಿ. ನಾವು ಈ ವಿಡಿಯೋದಲ್ಲಿ ಪ್ಲೇ ಅಲೋನ್ ಕೆಟಗರಿಯಲ್ಲಿರೋ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಂಡ್ವಿ ಅಲ್ವಾ. ಉಳಿದ ಆಟಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಉಳಿದಿರುವಂತಹ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.